ಕಾದ ಹೆಂಚಿನ ಮೇಲೆ ಅರಿಶಿನ ಹಾಕಿ ನೋಡಿ. Welcome to my channel. ಇವತ್ತಿನ ಹೊಸ ವಿಡಿಯೋಂದಿಗೆ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ಎಲ್ಲ ಒಳ್ಳೆ ಟಿಪ್ಸೊಂದಿಗೆ ಎಲ್ಲ ಮಹಿಳೆಯರಿಗೆ ಯೂಸ್ ಆಗೋ ಮಾಹಿತಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬಾ ಯೂಸ್ ಆಗುತ್ತೆ. ಫಸ್ಟ್ ಟಿಪ್ ಆದರೆ, ಎಲ್ಲರ ಮನೆಯಲ್ಲಿ ಸ್ವಿಚ್ ಬೋರ್ಡ್ಸ್ ಇರುತ್ತೆ. ನಾವು ಹಾಕ್ತಾ ಇರೋವಾಗೆಲ್ಲ ನಮಗೆ ಗೊತ್ತಿರಲ್ಲ, ಅದು ಫುಲ್ ಎಲ್ಲ ಅಂಟಂಟು ಥರ ಆಗ್ಬಿಟ್ಟಿರುತ್ತೆ. ಸಾಮಾನ್ಯವಾಗಿ ಕಿಚನಲ್ಲಿ, ದೇವ್ರ ಮನೆಯಲ್ಲಿ, ಈ ಥರ ಈ ಥರ ಡೈನಿಂಗ್ ಹಾಲಲ್ಲಿ ಈ ಥರ ಹತ್ರ ಸ್ವಲ್ಪ ಜಾಸ್ತಿ ಈ ಥರ ಕಳೆ ಆಗಿರುತ್ತೆ, ಟಿ ವಿ ಸ್ಟ್ಯಾಂಡ್ ಹತ್ರ ಎಲ್ಲ. ಯಾಕಂದರೆ ನಾವು ಅದನ್ನು ಜಾಸ್ತಿ ಯೂಸ್ ಮಾಡ್ತಾ ಇರ್ತೀವಿ. ಇದು ಏನು ಬಟ್ಟೆ ತೊಗೊಂಡು ಹೊಡೆದ್ರು ಒರೆಸಿದ್ರೂ ಮತ್ತು ನಾವು ತವ ಮಾಡ್ಕೊಂಡು ಒರೆಸಿದ್ರೆ ಕೂಡ ಅದು ಶಾಕ್ ಹೊಡೆಯುತ್ತೆ ಅಂತ ಭಯ ಇರುತ್ತೆ. ಬಟ್ ನಾವು ಮನೇಲಿರೋದ್ರಲ್ಲೇ ಎಲ್ಲರ ಮನೆಯಲ್ಲಿ ನೈಲ್ ಪಾಲಿಷ್ ಅನ್ನೋದಿರುತ್ತೆ, ನೈಲ್ ರಿಮೂವರ್ ಕೂಡ ಇರುತ್ತೆ. ಅದೊಂದು ಸ್ವಲ್ಪ ಕಾಟನ್ಗೆ ಹಾಕ್ಬಿಟ್ಟು ಸುಮ್ಮನೆ ರಬ್ ಮಾಡಿದ್ರೆ ಸಾಕು. ಫಸ್ಟ್ ಹೆಂಗಿತ್ತು ನೋಡಿ, ಇವಾಗ ಯಾವ ಥರ ಬಂದೈತೆ ಅಂತ ನೀಟಾಗಿ ರಿಮೂವ್ ಆಗುತ್ತೆ. ಇಲ್ಲಾಂದರೆ ನಮ್ಮ ಮನೆ ನೈಲ್ ಪಾಲಿಷ್ ರಿಮೂವರ್ ಇಲ್ಲ ಅಂದರೆ ಮೆಡಿಕಲ್ ಸ್ಟೋರಲ್ಲಿ ಸ್ಪಿರಿಟ್ ಅಂತ ಬರುತ್ತೆ. ಮೆಡಿಕಲ್ ಇದಕ್ಕೆ ಅದು ಹೂಂಡಿಗೆ ಮತ್ತು ಎಲ್ಲ ಸರ್ಜರಿಗೆಲ್ಲ ಯೂಸ್ ಮಾಡ್ತಾರೆ. ಅದು ಕೂಡ ಸಿಕ್ಸ್ಟಿ ರುಪೀಸ್ ಅಷ್ಟೇ. ಒಂದು ಕಾ ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಅನ್ಸಿ ಬರುತ್ತೆ. ಬಟ್ ಆ ಥರದ್ದೊಂದು ತೊಗೊಬಂದು ಇಟ್ಕೊ, ಸರ್ಜಿಕಲ್ ಸ್ಪಿರಿಟ್ ಅನ್ನೋದು ಬರುತ್ತೆ, ಅದೊಂದು ತೊಗೊಬಂದು ಇಟ್ಕೊಂಡ್ರೂ ಸಾಕು. ಈ ಥರದಕ್ಕೆಲ್ಲ ತುಂಬಾ ಯೂಸ್ ಆಗುತ್ತೆ. ಈ ಥರ ಸ್ವಲ್ಪ ರಬ್ ಮಾಡಿದ್ರೆ ಕೂಡ ಸಾಕು, ತುಂಬಾ ಯೂಸ್ ಆಗುತ್ತೆ. ಮತ್ತು ಅಲ್ಲಲ್ಲಿ ಎಣ್ಣೆ ಮಾರ್ಕ್ ಬ ಬಿದ್ದಿರುತ್ತಲ್ಲ ಹುಡ್ ಮೇಲೆಲ್ಲ, ಅದು ಕೂಡ ಅಷ್ಟೇ ಈ ಥರ ಒರೆಸೋದ್ರಿಂದ ಕ್ಲೀನಾಗಿ ಹೊಟ್ಟೋಗುತ್ತೆ. ನೋಡಿ ಎಷ್ಟು ಕೊಳೆ ಅನ್ನೋದಿರುತ್ತೆ. ಫಸ್ಟ್ ಒರೆಸಿದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಆಗೈತೆ ಅಂತ. ಮತ್ತು ನೈಲ್ ಪಾಲಿಶು ಈ ಥರ ಟೈಲ್ಸ್ ಮೇಲೆ, ಗ್ರಾನೈಟ್ ಮೇಲೆ ಬಿದ್ದರೆ ನಾವು ಗೋಧಿ ಹಿಟ್ಟು ಏನಾದರೂ ಹಾಕ್ಬಿಟ್ಟು ಒರೆಸ್ಕೊಂಬಿಡ್ಬೋದು. ಡೈನಿಂಗ್ ಟೇಬಲ್ ಮೇಲೆ, ಗ್ಲಾಸ್ ಮೇಲೆ ಬಿದ್ದರೆ ನಾವು ಒರೆಸಿದ್ರೆ ಅದು ಹಂಗಂಗೆ ಇರುತ್ತೆ, ಅದು ಹೋಗೋದಿಲ್ಲ. ಆ ಥರ ಟೈಮಲ್ಲಿ ನಾವು ಸ್ಪ್ರೇ ಮಾಡ್ಕೋತೀವಲ್ಲ ಬಾಡಿ ಸ್ಪ್ರೇದು, ಅದೊಂದು ಸ್ವಲ್ಪ ತೊಗೊಂಬಿಟ್ಟು ಸ್ಪ್ರೇ ಮಾಡಿಬಿಟ್ಟು ಹಿಂಗೆ ವೆಟ್ ಕ್ಲಾತ್ ತೊಗೊಂಡು ಒರೆಸಿದ್ರೆ ಸಾಕು, ನೀಟಾಗಿ ರಿಮೂವ್ ಆಗುತ್ತೆ. ಅದು ಮಾರ್ಕ್ ಕೂಡ ಏನೂ ಬೀಳೋದೇ ಇಲ್ಲ. ಗ್ಲಾಸ್ ಮೇಲೆ ಏನಾದರೂ ಈ ಥರ ನೈಲ್ ಪಾಲಿಷ್ ಏನಾದರೂ ಬಿದ್ದಿದ್ರೆ ಈ ಥರ ಮಾಡಿಕೊಂಡು ಒರೆಸೋದ್ರಿಂದ ನೀಟಾಗಿ ಹೊಟ್ಟೋಗುತ್ತೆ. ತುಂಬಾ ಯೂಸ್ ಆಗುತ್ತೆ ಈ ಟಿಪ್ ಅನ್ನೋದು ಎಲ್ಲರಿಗೂ. ಎಲ್ಲಾದರೂ ಬಿದ್ದಿರಲಿ, ನೀಟಾಗಿ ಅನ್ನೋದು ಗ್ಲಾಸ್ ಗ್ಲಾಸ್ ಮೇಲೆ ಬಿದ್ದರೆ ನೀಟಾಗಿ ರಿಮೂವ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು, ದೇವ್ರ ಮನೆಯಲ್ಲಿ ನಾವು ಆಯಿಲ್ ಬಾಟಲ್ ಅನ್ನೋದು ಇಟ್ಟಿರ್ತೀವಿ. ಅಲ್ಲಿ ಇಟ್ಟಿರೋ ಹತ್ರ ಕೂಡ ಫುಲ್ ಅಲ್ಲಿ ಅಂಟಂಟಿರುತ್ತೆ. ನಾವು ಮತ್ತು ದೇವ್ರ ಮನೆ ದೇವ್ರ ಮನೇಲೆಲ್ಲ ವುಡ್ ವರ್ಕ್ ಮಾಡಿಸ್ಕೊಂಡಿರ್ತೀವಿ, ಅಲ್ಲಿ ಅಷ್ಟೇ ಅದ್ರ ಮೇಲೆ ಇಟ್ಟಿದ್ರೆ ಫುಲ್ ಅಂಟಂಟು ಥರ ಆಗ್ಬಿಡುತ್ತೆ. ಆ ಥರ ಆಗಬಾರ್ದು ಅಂದರೆ ಈ ಥರ ಟಿಶ್ಯೂ ಪೇಪರ್ ಒಂದು ಫೋ ರೋಲ್ ಮಾಡ್ಕೋಬೇಕು ಅದಕ್ಕೆ. ಮತ್ತು ಕೆಳಗಡೆ ಒಂದು ರಬ್ಬರ್ ಬ್ಯಾಂಡು ಮತ್ತು ಮೇಲೆ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಇಟ್ಬಿಟ್ರೆ ಅದು ಆಯಿಲೆಲ್ಲ ಬಿದ್ದಿರೋದು ಅದಕ್ಕೆ ಟಿಶ್ಯೂಗೆ ಅಬ್ಸರ್ವ್ ಆಗುತ್ತೆ. ಈ ಥರ ನಾವು ವಾರಕ್ಕೊಂದ್ಸತಿ ಟ್ರೈ ಚೇಂಜ್ ಮಾಡ್ಕೋತಾ ಇದ್ದರೆ ಆಯಿಲ್ ಅನ್ನೋದು ಕೆಳಗಡೆ ಸ್ಪ್ರೆಡ್ ಆಗಲ್ಲ. ನಿಮ್ಮ ಹತ್ರ ಪೆ ಈ ಥರ ರಬ್ಬರ್ ಬ್ಯಾಂಡ್ ಇಲ್ಲ ಅಂದರೆ ನಾವು ಒಂದು ಥ್ರೆಡ್ ತೊಗೊಂಡು ಕೂಡ ಆರಾಮಾಗಿ ಕಟ್ಕೋಬೋದು. ತುಂಬಾ ಯೂಸ್ ಆಗುತ್ತೆ. ಕೆಳಗಡೆ ಸ್ವಲ್ಪ ಟಿಶ್ಯೂ ಅನ್ನೋದು ಬಿಡಿ, ಯಾಕಂದರೆ ಕೆಳಗಡೆ ಸೋದ್ರೆ ಕೂಡ ಅಷ್ಟರಲ್ಲೇ ಅಂಟ್ಕೊಳ್ಳುತ್ತೆ. ಅದಕ್ಕೆ ತುಂಬಾ ಯೂಸ್ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ, ಈ ಟಿಪ್ಪನ್ನು ತುಂಬ ಎಲ್ಲರಿಗೂ ಯೂಸ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು, ಬಾಟಲಲ್ಲಿ ಎಲ್ಲರ ಮನೇಲೂ ಬಾಟಲ್ ಇರುತ್ತೆ. ಈ ಮಕ್ಕಳಿಗೆ ಕಲಿಸ್ತಾ ಇದ್ದರೆ ಸ್ವಲ್ಪ ದಿವಸ ಆಗುವಷ್ಟಿಗೆ ವಾಟರೆಲ್ಲ ಲೀಕ್ ಆಗ್ತಾ ಇರುತ್ತೆ. ದೊಡ್ಡವರು ಅಷ್ಟೇ ಆಫೀಸ್ಗೆ ಹೋಗೋವಾಗ ಎಲ್ಲಾದರೂ ಹೋಗೋವಾಗ ಎತ್ಕೊಂಡು ಹೋಗೋವಷ್ಟಿಗೆ ಎಲ್ಲ ಲೀಕ್ ಆಗ್ತಾ ಇರುತ್ತೆ. ಆ ಥರ ಲೀಕ್ ಆಗಬಾರ್ದು ಅಂದರೆ ಒಂದು ರಬ್ಬರ್ ಬ್ಯಾಂಡ್ ಅದಕ್ಕೆ ಹಾಕ್ಬಿಟ್ಟು ಟೈಟಾಗಿ ಕ್ಯಾಪ್ ಹಾಕೋದ್ರಿಂದ ಅದು ನೀರು ಅನ್ನೋದು ಲೀಕ್ ಆಗೋಲ್ಲ. ಇಲ್ಲ ಒಂದು ಸಾಕಲ್ಲ ಅಂದರೆ ಎರಡು ಹಾಕ್ಕೋಬೋದು, ಎರಡು ಹಾಕ್ಕೊಂಡ್ರೆ ನೀರು ಬರೋಲ್ಲ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ನಾವು ಹೆಸರುಬೇಳೆ ತುಂಬಾ ಕೆಟ್ಟೋಗುತ್ತೆ. ಇದನ್ನು ಈಗ ಔಟ್ಸೈಡ್ ನಾವು ಸ್ಟೋರ್ ಮಾಡ್ಕೊಂಡು ಇಡ್ತೀವಲ್ಲ, ಬೇಗ ಹುಳು ಬರೋದು ಅಂದರೆ ಹೆಸರುಬೇಳೆಯಲ್ಲೇ. ಈ ಥರ ನಾವು ಹೆಸರುಬೇಳೆಯಲ್ಲಿ ಹುಳು ಬರ್ದಿರ ಮನೆಯಲ್ಲಿ ಮೆಣಸಿರುತ್ತೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಣಸು ಹಾಕ್ಬಿಟ್ಟು ನಾವು ಇಡೋದ್ರಿಂದ ಹುಳು ಅನ್ನೋದು ಬೀಳೋದಿಲ್ಲ. ತು ಬೇಕ ತೊಗರಿಬೇಳೆಗಿಂತ ಬೇಗ ನಮಗೆ ಹುಳ ಬೀಳೋದು ಅಂದರೆ ಹೆಸರುಬೇಳೆಯಲ್ಲೇ. ಅದಕ್ಕೆ ಈ ಥರ ಮೆಣಸು ಹಾಕೋ ಇಕ್ಕೊಳ್ಳೋದ್ರಿಂದ ನಮಗೆ ಹುಳು ಅನ್ನೋದು ಬೀಳೋದಿಲ್ಲ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಒಂದು ಸ್ಟವ್ ಮೇಲೆ ಒಂದು ತವಾ ಇಕ್ಕೊಬಿಟ್ಟು ಲೋ ಫ್ಲೇಮಲ್ಲಿ ಇಕ್ಕೋಬೇಕು. ಇದು ತುಂಬಾ ಯೂಸ್ ಆಗುತ್ತೆ. ಲೋ ಫ್ಲೇಮ್ ಇಕ್ಕೊಂಬಿಟ್ಟು ಒಂದೂವರೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ಎರಡು ಎರಡೂವರೆ ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡ್ಮೇಲೆ ಈ ಥರ ನೋಡಿ ಅದೆಲ್ಲ ಬರ್ತೈತಲ್ಲ ಹೊಗೆ, ಅದೆಲ್ಲ ಎಳ್ಕೋಬೇಕು. ಅದೇನಾಗುತ್ತೆ ಅಂದರೆ ಅದು ಎಳ್ಕೊಳ್ಳೋದ್ರಿಂದ ನಮಗೆ ಕಫ, ಕೋಲ್ಡು ಆ ಥರ ಇರುತ್ತಲ್ಲ, ಅದೆಲ್ಲ ಕ್ಲೀನಾಗಿ ನಮಗೆ ಹೊರ್ಟೋಗುತ್ತೆ. ಯಾಕಂದರೆ ಅದು ಹೊಗೆ ಎಲ್ಲ ಚೆನ್ನಾಗಿ ಬರ್ತಾ ಇರುತ್ತೆ. ಇದು ನೈಟ್ ಟೈಮ್ ನಾವು ಈ ಥರ ಮಾಡೋದ್ರಿಂದ ಮನೇಲಿ ಸೊಳ್ಳೆ ಕೂಡ ಬರೋದಿಲ್ಲ. ಮಕ್ಕಳಿದ್ರೆ ಇನ್ನು ಅಂಥವ್ರಿಗೆ ನಮ್ಮ ಕಫ ಕೋಲ್ಡ್ ಎಲ್ಲ ಇರುತ್ತಲ್ಲ, ಈ ಥರ ಹೊಗೆ ಎಲ್ಲ ಎಳ್ಕೊಳ್ಳೋದ್ರಿಂದ ಇದು ತುಂಬಾ ಕೋಲ್ಡೆಲ್ಲ ಕಡಿಮೆ ಆಗುತ್ತೆ. ಮತ್ತು ಇದು ಎಲ್ಲ ರೂಮು ಮತ್ತು ಹಾಲು ಅಲ್ಲಿರುತ್ತಲ್ಲ, ಅಲ್ಲೆಲ್ಲ ನಾವು ಎತ್ಕೊಂಡೋಗಿ ಹೊಗೆ ಹಾಕೋದ್ರಿಂದ ತುಂಬಾ ಒಳ್ಳೆಯದು, ತುಂಬ ಯೂಸ್ ಆಗುತ್ತೆ ಇದು. ಮತ್ತು ಚಿಕ್ಕ ಮಕ್ಕಳಿಗೆ ನೆಗಡಿ ಅನ್ನೋದು ತುಂಬ ಆಗ್ಬಿಟ್ಟಿರುತ್ತೆ. ಈ ಥರ ತವಾ ಮೇಲೆ ಚೆನ್ನಾಗಿ ಅರಿಶಿನ ಚೆನ್ನಾಗಿ ಹುರ್ಕೊಂಬಿಡ್ಬೇಕು. ಚೆನ್ನಾಗಿ ಹುರ್ಕೊಂಡ್ಮೇಲೆ ಒಂದು ಸ್ವಲ್ಪ ಹಾಲು ಹಾಕ್ಕೋಬೇಕು. ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಅದು ಒಂದು ಎರಡು ನಿಮಿಷ ಅಷ್ಟು ನಾವು ಚೆನ್ನಾಗಿ ಕುದಿಸ್ಕೋಬೇಕು. ಅರಿಶಿನನು ಮತ್ತು ಹಾಲು ಹಾಕ್ಕೊಂಬಿಟ್ಟು ಕುದಿಸ್ಕೊಂಬಿಟ್ಟು ಮತ್ತು ಇಲ್ಲಿ ತಲೆ ಮೇಲೆ ಸ್ವಲ್ಪ ಹಣೆ ಮೇಲೆ ಹಾಕ್ಬಿಟ್ಟು ಸ್ಪ ಸ್ಪ್ರೆಡ್ ಮಾಡಿಬಿಟ್ಟು ನೈಟ್ ಟೈಮ್ ಮಲಗಿಸ್ಬಿಟ್ರೆ ಅದು ಕಡ್ ಕೋಲ್ಡ್ ಅನ್ನೋದು ತುಂಬಾ ಬೇಗ ಕಡಿಮೆ ಆಗುತ್ತೆ. ಇದು ಆವಾಗ ಅಜ್ಜಿಯವರೆಲ್ಲ ಮಾಡ್ತಾಯಿದ್ರು. ಈ ಥರ ತ ಹಣೆ ಮೇಲೆ ಹಾಕ್ಬಿಟ್ಟು ಫುಲ್ಲು ಇಲ್ಲಿ ಈ ಕಡೆಯಿಂದ ಈ ಕಡೆವರೆಗೂ ಸ್ಪ್ರೇ ಅದು ಹಾಕ್ಬಿಟ್ಟು ಬೆಳಗ್ಗೆ ಎದ್ದಷ್ಟಿಗೆ ಕೋಲ್ಡೆಲ್ಲ ಕಡಿಮೆ ಆಗ್ತಾಯಿತ್ತು. ಆ ಥರನೂ ಮಾಡ್ಕೋಬೋದು. ತುಂಬಾ ಯೂಸ್ ಆಗುತ್ತೆ ಇದು. ತುಂಬಾ useful tips ಅನ್ನೋದು. ಆ ಹೊಗೆ ಬರೋದ್ರಿಂದ ನಮಗೆ ಕೋಲ್ಡು ಕಾಫು ಎಲ್ಲ ಕಡಿಮೆ ಆಗುತ್ತೆ. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಈ ಥರನೇ ಹುರ್ಕೊಳ್ತಾನೆ ಇರಬೇಕು. ಇದು ಒಂದು ಟಿಪ್ ಆಯಿತು. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಈ ಥರ ಹುರ್ಕೋತಾ ಇರ್ತೀವಲ್ಲ, ಇದು ಫುಲ್ ಬ್ಲ್ಯಾಕ್ ಆಗೋ ಅಲ್ಲಿವರೆಗೂ ಹುರ್ಕೋಬೇಕು. ಮತ್ತು ಇದಕ್ಕೆ ಚೆನ್ನಾಗಿ ಹುರ್ಕೊಂಬಿಟ್ಟು ಸ್ವಲ್ಪ ಬ್ಲ್ಯಾಕಿಶ್ ಆಗೋವರೆಗೂ ಹುರ್ಕೊಂಡ್ಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಏನಕ್ಕೆ ಸೇರಿಸ್ಕೊತಾ ಇದ್ದೀನಿ, ನಮಗೆ ಎಲ್ಲರಿಗೂ ತಲೆಗೆ ಇವಾಗ ಚಿಕ್ಕ ಮಕ್ಳಿಗೆಲ್ಲನೂ ವೈಟ್ ಹೇರ್ಸ್ ಬಂದ್ಬಿಡ್ತಾ ಇರುತ್ತೆ. ಈ ಥರ ನಾವು ಇದು ಚೆನ್ನಾಗಿ ಹುರ್ಕೊಂಡು ಮತ್ತು ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ವೈಟ್ ಹೇರ್ಸ್ ಅನ್ನೋದು ಕಡಿಮೆ ಆಗುತ್ತೆ. ಅಂದರೆ ತಕ್ಷಣ ಬೇಗ ಇನ್ಸ್ಟೆಂಟಾಗಿ ಬ್ಲ್ಯಾಕ್ ಆಗೋದಿಲ್ಲ, ಆಗ್ತಾ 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 ಕಡಿಮೆ ಆಗುತ್ತೆ. ಈ ಥರ ಮಾ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಚೆನ್ನಾಗಿ ಬಿಸಿ ಆಗಿದ್ಮೇಲೆ ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಅದು ಆ ಥರ ಇಡ್ತಾ ಬಂದರೆ ಬ ವೈಟ್ನೆಸ್ ಅನ್ನೋದು ಬ್ಲ್ಯಾಕ್ ಆಗುತ್ತೆ. ಮತ್ತು ನಮಗೆ ಪೇಯ್ನ್ಸ್ ಇರುತ್ತೆ ಮೊಣಕಾಲು ಮತ್ತು ಪಾದ ಹತ್ರ ಅಂತೆಲ್ಲ ತುಂಬ ನೋವುಗಳಿಗೆ ಇರೋಕ್ಕಾಗಲ್ಲ ಸ್ವಲ್ಪ ಏಜ್ ಆಗಿರೋರಿಗೆಲ್ಲ. ಇದು ಚೆನ್ನಾಗಿ ಸ್ವಲ್ಪ ಬಿಸಿಗಿರಬೇಕು. ಸ್ವಲ್ಪ ಬಿಸಿ ಇರೋವಾಗ ಅದನ್ನು ಅಪ್ಲೈ ಮಾಡಿಬಿಟ್ಟು ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು ಮಸಾಜ್ ಮಾಡಬೇಕು. ಈ ಥರ ಮಸಾಜ್ ಮಾಡೋದ್ರಿಂದ ಪೇಯ್ನ್ ಅನ್ನೋದು ತುಂಬಾ ಬೇಗ ರಿಲೀವ್ ರಿಲೀಫ್ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ. ಈ ಥರ ಮೊನ್ ಮೊಣಕಾಲು ಚುಪ್ಪು ಮತ್ತು ಪಾದ ಎಲ್ಲ ಬರುತ್ತಲ್ಲ, ಇಂಥ ಹತ್ರ ತುಂಬ ಪೇಯ್ನ್ ಇರುತ್ತೆ. ನೈಟ್ ಟೈಮ್ ಮಲಗುವಾಗ ಇದು ಅಪ್ಲೈ ಮಾಡ್ಕೊಂಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಬೇಕು. ಒಂದು ಐದು ನಿಮಿಷ ಮಸಾಜ್ ಮಾಡಿಬಿಟ್ಟು ಈ ಥರ ಮಾಡೋದ್ರಿಂದ ಪೇಯ್ನ್ ಅನ್ನೋದು ಕಡಿಮೆ ಆಗುತ್ತೆ. I hope ಈ ವಿಡಿಯೋ ಎಲ್ಲ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.